ಓಂ ನಮೋ ಭಗವತೆ ನಿತ್ಯಾನಂದ. ವಿವೇಕಾನಂದ ಹೇಳ್ತಾರೆ, ಮೂರ್ತಿ ಪೂಜೆ ಹೇಗೆ ಆರಂಭ ಆಯಿತು ಅಂತ. ಒಂದು ಗುಂಪಿಗೆ ಕಾಡಿನಲ್ಲಿ ಒಬ್ಬ ನಾಯಕ ಇದ್ದ. ಆದಿಮಾನವರ ಕಾಲದಲ್ಲಿ ಒಂದು ಗುಂಪಿಗೊಬ್ಬ ನಾಯಕ. ಇವಾಗ ಇದಾಗೆ ಪ್ರಾಣಿಗಳಲ್ಲೂ ನಾಯಕ ಇದೆ, ಎಲ್ಲದರಲ್ಲಿ ನಾಯಕ ಇದೆ. ಆ ನಾಯಕತ್ವ ಇದ್ದವ ಹೇಳಿದಾಗೆ ಉಳಿದವರು ಕೇಳ್ತಾ ಇದ್ರು. ಆ ನಾಯಕ ಸತ್ತ ಬಳಿಕ ಆ ನಾಯಕನನ್ನು ಕಳೆದುಕೊಂಡು ಅಂತ ಮೊದಲು ಏನು ಮಾಡ್ತಾರೆ ಅಂದರೆ, ದರ್ಬೆಯಲ್ಲಿ ಅವರನ್ನು ಆಹ್ವಾನ ಮಾಡ್ತಿದ್ರು. ಅವರ ಆತ್ಮವನ್ನು ಅದು ಗಾಳಿಗೋ ಈ ಥರ ಅಲ್ಲಾಡಿದರೆ ಅವನು ಬಂದಿದ್ದಾನೆ ಎಂಬ ನಂಬಿಕೆ, ಅವನ ಆತ್ಮ ಹೋಗಿಲ್ಲ, ಅಲ್ಲಿ ಸ್ಥಾಪನೆ ಆಗಿದೆ. ಅದರ ಬಳಿಕ ಒಂದು ಕಲ್ಲನ್ನಿಟ್ಟು ಆ ನಾಯಕನ ಹೆಸರು ಹೇಳಿ ಪೂಜೆ ಮಾಡಲಿಕ್ಕೆ ಆರಂಭ ಮಾಡಿದರು. ಅಲ್ಲಿಂದ ಮೂರ್ತಿ ಪೂಜೆ ಆರಂಭ ಆಯಿತು. ಅದೇ ವಿವೇಕಾನಂದರ ಹೇಳ್ತಾರೆ, ಒಂದು ನಿರ್ಗುಣ ನಿರಾಕಾರದ ಒಂದು ಆಶ್ರಮ ಮಾಡಬೇಕಂತ ಮಾಡ್ತಾರೆ. ವಿವೇಕಾನಂದ ದೊಡ್ಡ ಮಹಾತ್ಮರು, ರಾಮಕೃಷ್ಣ ಪರಮಹಂಸರ ಶಿಷ್ಯ. ರಾಮಕೃಷ್ಣ ಪರಮಹಂಸರ ಆಶ್ರಮ ಮಾಡಬೇಕು ಹಿಮಾಲಯದಲ್ಲಿ ಎತ್ತರ ತುದಿಯಲ್ಲಿ. ಅಲ್ಲಿ ಒಂದು ಭಾವಚಿತ್ರ ಆಗಲಿ, ಯಾವುದೇ ಮೂರ್ತಿ ಆಗಲಿ, ಯಾವುದೇ ಬರಹಗಳಾಗಲಿ, ಯಾವ ಗ್ರಂಥವೂ ಇರಬಾರ್ದು. ಬರೀ ಧ್ಯಾನಕ್ಕೆ ಒಂದು ಮಂದಿರ ಆಗಬೇಕು ರಾಮಕೃಷ್ಣದಂತ. ಎಲ್ಲ ದೊಡ್ಡ ಮಂದಿರ ಕಟ್ತಾರೆ, ಎಲ್ಲವೂ ಆಗುತ್ತೆ. ಮೂರ್ತಿ ಇಲ್ಲ, ರಾಮಕೃಷ್ಣವರ ಭಾವಚಿತ್ರ ಇಲ್ಲ, ಶಾರದಾ ದೇವಿಯ ಭಾವಚಿತ್ರ ಇಲ್ಲ. ಉದ್ಘಾಟನೆಗೆ ರಾಮಕೃಷ್ಣ ಆಶ್ರಮದಿಂದ ಶಾರದಾ ದೇವಿ ಶಿಷ್ಯೆ ಒಬ್ಬ 90ರ ಅಜ್ಜಿ ಬರ್ತಾರೆ ಅಲ್ಲಿ, ಮಾತಾಜಿಯವರು. ಅವರು ಹಿಂದಿನ ದಿವಸ ರಾತ್ರಿ ಬಂದು ಬೆಳಿಗ್ಗೆ 3 ಗಂಟೆಗೆ ಹೋಗಿ ಅಲ್ಲಿ ರಾಮಕೃಷ್ಣ ಪರಮಹಂಸರು ಶಾರದಾ ಮಾತೆಯ ಫೋಟೋ ಇಟ್ಟು ಪೂಜೆ ಮಾಡಿ ಬಿಟ್ಟಿರ್ತಾರೆ. ಆವಾಗ ವಿವೇಕಾನಂದ ಬಂದು ಹೇಳ್ತಾರೆ, ಈ ಅಜ್ಜ ಅಜ್ಜಿ ಇಲ್ಲಿಯೂ ಬಂದು ಬಿಟ್ಟರಲ್ಲ. ಅದೇ ರೀತಿ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ ಅಂತ ಬಸವಣ್ಣ ಹೇಳಿದರು. ಬಸವಣ್ಣನ ಮೂರ್ತಿಗಳೇ ನಾವು ಮಾಡಬೇಕು. ಜ್ಞಾನಿಗಳಿಗೆ ಬೇಡ, ಆದರೆ ಭಕ್ತಿ ಮಾರ್ಗದವರಿಗೆ ಒಂದು ಗುರು, ಒಂದು ಚಿಹ್ನೆ ಬೇಕು. ಬೇವಿನ ಕೊಪ್ಪ ಅಂತ ಬೋರ್ಡ್ ಇದ್ದಾಗ ನಾವು ಬೇವಿನ ಕೊಪ್ಪಕ್ಕೆ ಬರ್ತೇವೆ. ಬೇವಿನ ಕೊಪ್ಪ ಬೋರ್ಡೇ ಬೇವಿನ ಕೊಪ್ಪ ಅಲ್ಲ. ನಿತ್ಯಾನಂದ ಹೇಳಿದರು, ಮಣ್ಣಿನಲ್ಲಿ, ಕಲ್ಲಿನಲ್ಲಿ, ತಾಮ್ರದಲ್ಲಿ, ಬೆಳ್ಳಿಯಲ್ಲಿ ಮೂರ್ತಿ ಮಾಡೋದು ಒಂದು ಭ್ರಮೆ ಅಂದಿದ್ದಾರೆ. ನಿತ್ಯಾನಂದರ ಮೂರ್ತಿ ಮಾಡಿಯೇ ಪೂಜೆ ಮಾಡಲಿಕ್ಕೆ ಆರಂಭ ಮಾಡಿದರು. ಆದ್ದರಿಂದ ಯಾವುದು ಹೌದು ಅದು ಅಲ್ಲ, ಯಾವುದು ಅಲ್ಲ ಅದು ಹೌದು. ಜನರಲ್ಲಿ ಅದು ರಕ್ತಗತವಾಗಿ ಬಂದಿದೆ. ಏನಂದರೆ, ಒಬ್ಬನು ಸತ್ತೋದ ಮೇಲೆ ಅವನನ್ನು ಒಂದು ಮುದುಕಿ ಇರಬೇಕಾದ್ರೆ ಆಕೆಗೆ ಬೈತಾ ಇರ್ತಾರೆ, ಭಾಳ ವಟ ವಟ ಮಾಡ್ತಾಳೆ, ಭಾಳ ಕಾಡ್ತಾಳೆ, ಭಾಳ ನಮಗೆ ಬೈತಾಳೆ. ಆಕೆ ಹೋದ ಮೇಲೆ ಆಕೆ ಎಷ್ಟು ಉಪಯೋಗ ಆಗ್ತದೆ ಅನ್ನೋದು ಆಕೆ ಇಲ್ಲದಾಗ ತಿಳಿತದೆ. ಒಬ್ಬ ಮನುಷ್ಯ ಇದ್ದಾಗ ನಮಗೆ ತಿಳಿಯುವುದಿಲ್ಲ. ಶಾಲೆಯಲ್ಲಿ ಮಾಸ್ತರು ಬೈಯುವಾಗ ನಮಗೆ ಸಿಟ್ಟು ಬಂದಿರ್ತದೆ. ಆದರೆ ವಿದ್ಯೆ ಕೊಟ್ಟಿದ್ದನ್ನು ನಾವು ಈ ಮಟ್ಟಕ್ಕೆ ಬೆಳೆದಿದ್ದೇವೆ ಎಂಬುದನ್ನು ಮರೆತು ಬಿಡ್ತೇವೆ. ಅದಕ್ಕೆ ಮನಸ್ಸು ಕಾರಣ. ದೇವಲಾಪುರದಲ್ಲಿ ಸ್ವಲ್ಪ ದಿನ ನಾನು ವಾಸ ಆಗಿದ್ದೆ. ಬಸವಣ್ಣ ಯಾಕೆ ಹಾವನ್ನು ಕೊಲ್ಲಬಾರ್ದು ಎಂಬುದಕ್ಕೆ ಕೆಲವು ಮಂದಿ ಓಡಿ ಹೋಗ್ತಾಯಿದ್ರು. ಒಂದು ಬಡಿಗೆ ಹಿಡ್ಕೊಂಡು ಓಡಾಡ್ತಾರೆ. ಎಲ್ಲಿ ಹೋಗ್ತೀರಿ ಅಂತ ಬಸವಣ್ಣ ಕೇಳಿದರು. ಹಾವು ಹೊಡಿಲಿಕ್ಕೆ ಅಂತ. ನಾಗರವು ಯಾಕೆ ಹೊಡಿತೀರಿ? ಅದು ಕಚ್ಚಿದ್ರೆ ನಾವು ಸಾಯ್ತೇವೆ, ಕಚ್ಚಿದ್ರೆ ಮುಂದಕ್ಕೆ ಸಾಯ್ತೇವೆ ಅಂತ ಈಗ ಹೊಡಿತಾ ಇದ್ದೀರಾ? ಒಂದು ಇಷ್ಟು ಸಣ್ಣ ನಾಗರ ಹಾವು ಹೊಡೆಯುವುದಕ್ಕೆ ಇಷ್ಟು ಮಂದಿ ಯಾಕೆ ಅಂತಾರೆ. ಆಗ ವಚನ ಬರ್ತವರಿಗೆ, ಕಲ್ಲನಾಗನ ಕಂಡರೆ ಹಾಲನೆರೆಯುವರಯ್ಯ, ದಿಟನಾಗನ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ. ಕೆಲವು ಅನುಭವಗಳೇ ಅದಕ್ಕೆ ಅವರು ಅನುಭಾವಿಗಳು. ಯಾರು? ತಕ್ಷಣ ಒಂದು ವಚನ ಆಯಿತು. ಅದರಿಂದ ಅವರು, ನೀವು ಹಾವನ್ನು, ನಿಜ ಹಾವನ್ನು ಕೊಂದು ಕಲ್ಲಿನ ದೇವರಿಗೆ ಯಾಕೆ ಪೂಜೆ ಮಾಡ್ತೀರಿ ಅಂತ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಅವರದೇ ಮೂರ್ತಿ. ಅವರಿಗೆ ಜ್ಞಾನಿಗಳಿಗೆ ಬೇಡ, ಉಳಿದವರಿಗೆ ಬೇಕು. ಈ ಥರ. ಅದೇ ರೀತಿ ದೇವಲಾಪುರದಲ್ಲಿ ನಾನಿದ್ದಾಗ ಇದೇ ಘಟನೆ ನಡೀತು. ಒಂದು ಬಡಿಗೆ ಹಿಡ್ಕೊಂಡು ಒಂದು 20 ಯುವಕರು ಓಡ್ತಾಯಿದ್ರು, ನಾಗರಾವ್ ನಾಗರಾವ್ ಅಂತ. ನಾನು ಹೋಗಿ ದೂರ ನಿಂತೆ, ನಾಗರಾವ್ ಕೆಳಗಿತ್ತು. ಯಾಕೆ ಹೊಡಿತೀರಿ ಅದಕ್ಕೆ, ಕೊಲ್ಲಬೇಡ, ಅದರಷ್ಟಕ್ಕೆ ಹೋಗ್ತೇವೆ ಅಂದರೆ ಅವರಿಗೆ ಸಿಕ್ಕೇ ಇಲ್ಲ ಅದು, ಅಲ್ಲಿ ಅದೃಶ್ಯ ಆಗಿಬಿಡ್ತು. ಅದೃಶ್ಯ ಆದರೆ ಎಂದು ನೋಡ್ತಾರೆ, ಒಬ್ಬ ಮೇಲೆ ನೋಡಿದರೆ ಮರದ ಮೇಲೆ ಹೋಗಿದೆ ಅದು. ಮರದ ನಮ್ಮ ಮುಂದೆ ಕಣ್ಣಿನ ಮುಂದೆ ಹೋಗಿಲ್ಲ, ಮರದ ಮೇಲೆ ಹೇಗೆ ಹೋಯ್ತು ಅದು ಅದೃಶ್ಯ ರೂಪದಲ್ಲಿ? ಆದರೆ ನಾಗರಾವಲ್ಲಿ ವಿಚಿತ್ರವಾದ ಶಕ್ತಿ ಇದೆ. ನಾಗ ಅಂದರೆ ನೋಡಿ, ಒಬ್ಬ ಯೋಗಿಗೆ ಮತ್ತು ನಾಗರಾವಿಗೆ ಬಹಳ ಸಂಪರ್ಕ ಇದೆ. ಶಿವನ ಕೊರಳಲ್ಲಿ ನಾಗರಾವಿದೆ, ಜಟೆಯಲ್ಲಿ ನಾಗರಾವಿದೆ, ಗಣಪತಿಯ ಕೆಳಗೆ ಹೊಟ್ಟೆಯ ಕೆಳಗಡೆ ನಾಗರಾವು ಸುತ್ತಾಕಿ ಮಲಗಿದೆ. ಕುಂಡಲಿನಿ ಶಕ್ತಿಯ ಬಣ್ಣ ಕೆಂಪು. ಪಾರ್ವತಿಯ ಮೈಯ ಕೊಳೆಯಿಂದ ಗಣಪತಿ ಮಾಡಿದಲ್ಲ. ಪಾರ್ವತಿ ಅಂದರೆ ಭೂಮಿ, ಭೂಮಿಯ ಮಣ್ಣಿನಲ್ಲಿ ನಮ್ಮ ಶರೀರ ಆಗಿದೆ. ಶರೀರಕ್ಕೆ ಗಣ ಅಂತಾರೆ. ಗಣದ ಒಳಗೆ ಶಿವ ಇದ್ದಾನೆ, ಗಣದೊಳಗೆ ಪತಿ ಇದ್ದಾರೆ, ಆತ್ಮ. ಗಣ ವಿಸರ್ಜನೆ ಆಗ್ತದೆ, ಆ ಆತ್ಮ ವಿಸರ್ಜನೆ ಆಗುವುದಿಲ್ಲ. ಅದು ಗಣಪತಿಯ ವಿಸರ್ಜನೆ ಮಾಡೋ ಪದ್ಧತಿ. ಮೂಲಾಧಾರ ಚಕ್ರ ಜಾಗೃತಿ ಆದಾಗ ನಮಗೆ ಕೆಂಪು ವರ್ಣ ಕಾಣ್ತದೆ ಧ್ಯಾನದಲ್ಲಿ. ಅದಕ್ಕೆ ಗಣಪತಿಯ ಬಣ್ಣ ಕೆಂಪು. ಅಲ್ಲಿ ಕುಂಡಲಿನಿ ಸರ್ಪ ಸುತ್ತು ಹಾಕಿ ಮಲಗಿದೆ, ಸುಪ್ತವಾಗಿ ಮಲಗಿದೆ. ಕುಂಡಲಿನಿ ಗುರು ಜಾಗೃತ ಮಾಡಿದಾಗ ಊರ್ಧ್ವರೇತಸೇ ನಮಃ ಅಂತಾರೆ. ಅಂದರೆ ಒಬ್ಬ ಗುರು ಒಬ್ಬ ಯೋಗಿಯ ವೀರ್ಯ ಹೊರಗೋಗಿ ನಷ್ಟ ಆಗಬಾರದು. ಅದನ್ನು ಹಿಂದಕ್ಕೆ ತಗೊಂಡಾಗ ಊರ್ಧ್ವರೇತಸೇ ನಮಃ, ಅಧೋಮುಖವಾಗಿ 72,000 ನಾಡಿಯಿಂದ ಕೆಳಮುಖವಾಗಿ ಬರುವ ಶಕ್ತಿಯನ್ನು ಊರ್ಧ್ವಗತಿಗೆ ಏರಿಸುವವನೇ ಗುರು, ಅವನೇ ಯೋಗಿ. ಆ ಕುಂಡಲಿನಿ ಸರ್ಪವನ್ನು ಬಿಸಿ ತಪದ ಶಕ್ತಿಯಿಂದ ನಾವು ನೀರು ಬಿಸಿ ಮಾಡಿದಾಗ ಊರ್ಧ್ವಗತಿ ಬರ್ತದೆ, ಅದಕ್ಕೆ ತಪ. ಆಮೇಲೆ ಆವಿಯಾಗಿ ಖಾಲಿ ಆಗ್ತದೆ. ಅದನ್ನು ಮುಚ್ಚಿದಾಗ ನಾವು ಇಡ್ಲಿ ಮಾಡ್ಬೋದು, ಸ್ಟೀಮ್ ರೈಸ್ ಮಾಡ್ಬೋದು, ರೈಲು ಗಾಡಿ ಓಡಿಸ್ಬೋದು. ಇದು ಷಣ್ಮುಗ. 7 ರಂಧ್ರಗಳನ್ನು ಮುಚ್ಚಿ ನಾವು ಊರ್ಧ್ವ ಅಂತರ್ ಉಸಿರಾಟ ಮಾಡಿದಾಗ ಊರ್ಧ್ವಗತಿಗೆ ಎಳೆದಾಗ 5 ವಾಯುಗಳು ಒಂದಾಗ್ತದೆ. ಅದಕ್ಕೆ ನಾಗರಾವಿಗೆ 5 ಎಡೆಗಳು, ಅಪಾನ, ವ್ಯಾನ, ಸಮಾನ, ಉದಾನ, ಪ್ರಾಣ, 5 ವಾಯುಗಳು ಬೇರೆ ಬೇರೆ ಸ್ಥಳದಲ್ಲಿದೆ. ಇದು ಮೇಲೆ ನಾವು ಒಂದೇ ಮಾಡಿದಾಗ 5 ಹೆಡೆ ಇದೆ, 5 ವಾಯುಗಳು. ವಾಯುಗುಣವ ಸರ್ಪ ಬಲುವುದು ಅಂದರೆ ಊರ್ಧ್ವ ಮಾಡಿದಾಗ ಮೇಲೆ ಎಳೆದಾಗ 5 ವಾಯು ಒಂದಾಯಿತು, ಊರ್ಧ್ವಗತಿಗೆ ಹೋಯಿತು. ಕುಂಡಲಿನಿ ಶಕ್ತಿ ಗಣಪತಿಯಲ್ಲಿ ಮೂಲಾಧಾರ ಚಕ್ರ ಸುತ್ತಿ ಹೋದರೆ ಶಿವನಲ್ಲಿ ಕೊರಳಿಗೆ ಇರ್ತವೆ. ಶಿವತತ್ವಕ್ಕೆ ಮೇಲೆ ಹೋಗಬೇಕು. ವಿಶುದ್ಧ ಚಕ್ರದಿಂದ ಮೇಲೆ ಹೋಗಲಿಕ್ಕೆ ವಿಷ್ಣು ಬಿಡೋದಿಲ್ಲ. ಬ್ರಹ್ಮ ವಿಷ್ಣು ಮಹೇಶ್ವರ ವಿಷ್ಣು ರಕ್ಷಣೆ ಮಾಡ್ತಾನೆ. ವಿಷ್ಣು ಯಾ ದೇವಿ ಸರ್ವಭೂತೇಶು ವಿಷ್ಣು ಮಾಯೇನ ಶಬ್ದಿತ ನಮಸ್ತಸ್ಯೈ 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 ನಮೋ ನಮಃ. ವಿಷ್ಣು ಪ್ರಕೃತಿ, ಹೆಣ್ಣು ಹೊನ್ನು ಮಣ್ಣು ಈ ಕಡೆ ಆಕರ್ಷಣೆ ಮಾಡಿ ನಿಮ್ಮನ್ನು ಮಾಯೆಯಲ್ಲಿ ಮೋಹದಲ್ಲಿ ಕೆಡವುತ್ತದೆ. ಇಲ್ಲದೆ ಜಗತ್ತು ನಡೆಯುವುದಿಲ್ಲ. ಎಲ್ಲರೂ ಕಣ್ಣು ಮುಚ್ಚಿ ಎಲ್ಲ ಯೋಗಿಯಾದರೆ ಜಗತ್ತು ನಡೆಯುವುದು ಹೇಗೆ? ಅದಕ್ಕೆ ವಿಷ್ಣು ಅದನ್ನು ಬಿಡುವುದಿಲ್ಲ. ಮೋಹದಲ್ಲಿ ಕಡಿತು ದುಡಿಮೆಗೆ ತಾನೆ. ಕಾಯಕವೇ ಕೈಲಾಸ ಅಂದರು. ಅದಕ್ಕೆ ಕಾಯಕ ಮಾಡಬೇಕು. ಕಾಯಕ ಮಾಡಿ ಮುಗಿದ ಮೇಲೆ ಸನ್ಯಾಸ ಆಗಬೇಕು, ಧ್ಯಾನ ಮಾಡಬೇಕು. ಅದಕ್ಕೆ 25 ವರ್ಷ ಬ್ರಹ್ಮಚಾರಿಯಾಗಿ ಅವನು ದುಡಿಬೇಕು, ಕಲಿಬೇಕು ವಿದ್ಯೆ. 50 ವರ್ಷ ಪ್ರಾಪಂಚಿಕನಾಗಿರಬೇಕು. ಆಮೇಲೆ ಆಶ್ರಮ ಮಠಗಳಿಗೆ ಹೋಗಬೇಕು. 50 ವರ್ಷ ನಂತರ, 75 ವರ್ಷ ನಂತರ ಎಲ್ಲ ತ್ಯಾಗ ಮಾಡಿ ಸನ್ಯಾಸಿ ಆಗಬೇಕು. ಹೀಗೆ ಮೊದಲೇ ಸನ್ಯಾಸಿ ಮಾಡಿದರೆ, ಸಣ್ಣ ಹುಡುಗನಿಗೆ ಸನ್ಯಾಸಿ ಮಾಡಿದರೆ ಅವನು ಯುವಕನಾದಾಗ ಮರುಗುತ್ತಾನೆ. ಹೀಗೆ ಎಲ್ಲದಕ್ಕೂ ಒಂದು ವ್ಯವಸ್ಥೆ ಇದೆ. ಅದಕ್ಕೆ ಮೂಲಾಧಾರದಲ್ಲಿ ವಿಶುದ್ಧ ಚಕ್ರದಿಂದ ಮೇಲೆ ಹೋದ ಮೇಲೆ ಅದಕ್ಕೆ ಹಿಂದೆ ಬರುವ ಇದಿಲ್ಲ. ಮೋಕ್ಷಕ್ಕೆ ಹೋಗಿ ಮೇಲೆ ಹೋದಾಗ ಪ್ರಾಣಶಕ್ತಿ ಹೋಗಿ ಇಲ್ಲಿ ಸ್ಥಾಪನೆ ಆದಾಗ ಅಲ್ಲಿ ಜಟೆಯ ಮೇಲೆ, ಈ ಈಶ್ವರನ ಜಟೆಯ ಮೇಲೆ ಹಾವು ಸುತ್ತಾಕಿದರೆ ಅಲ್ಲಿ ಮಲಗ್ತದೆ. ಹೇಗೆ ಮೂಲಾಧಾರ ಚಕ್ರದಲ್ಲಿ ಮಲಗಿತೋ ಅಲ್ಲಿ ಸ್ಥಾಪನೆ ಆಗ್ತದೆ. ಆದರೆ ಅಲ್ಲಿಂದ ಜಲ ಹೇಗೆ, ಗಂಗೆಯನ್ನು ಹೇಗೆ ಸ್ಥಾಪಿಸಿದ, ಅಲ್ಲಿ ಆನಂದ ರಸ ಇಳಿತದೆ. ಒಂದು ಬಿಂದು ಅಮೃತ ಬಿಂದು ಅಂತಾರೆ. ಅದು ಕೆಳಗಿಳಿದಾಗ ನಮಗೆ ಯೋಗದಲ್ಲಿ ಕೆಳಗಿಳಿದಾಗ ಜೇನುತುಪ್ಪಕ್ಕಿಂತ ಸಿಹಿ ಆಗ್ತದೆ. ಅದು ಶಾಶ್ವತಕ್ಕೆ ಬಂದರೆ ಅಲ್ಲಿ ಆಹಾರ ಬೇಡ. ಪಂಚಮಹಾಭೂತಗಳಲ್ಲಿ ಶರೀರದಲ್ಲಿ ಶಿವ, ಶಿಖ ಮತ್ತು ವಾಯು ಮಾತ್ರ ಉಳೀತದೆ. ಶರೀರ ಭಾವ ಹೊರಟು ಹೋಗ್ತದೆ. ಅಲ್ಲಿ ನೀರಂಶ ಇಲ್ಲ, ಆಹಾರ ಆ ಬಿಂದು ಆಹಾರವೇ ಒಂದು ಬಿಂದು ಇದು, ಅದು ಎಷ್ಟೋ ವರ್ಷಗಳಲ್ಲಿ ಆಹಾರ ಆಗ್ತದೆ. ಆ ಬಿಂದು ಸುರಿತಾ ಇರ್ತದೆ. ಆನಂದದ ರಸದಲ್ಲಿ ಅವನು ಆನಂದದಲ್ಲಿರ್ತಾನೆ. ಅದು ಸಂಪೂರ್ಣ ಪ್ರಾಪ್ತಿಯಾದಾಗ ಅವನು ನಿತ್ಯ ಆನಂದ, ಬ್ರಹ್ಮಾನಂದ ಪ್ರಾಪ್ತ ಆಗ್ತದೆ. ಅದಕ್ಕೆ ಅಮೃತ ಬಿಂದು ಅಂತಾರೆ. ಈ ಅಮೃತ ಬಿಂದು ಎಲ್ಲ ಯೋಗಗಳಿಗೆ, ಉಳಿದವರಿಗೆ ಆನಂದ ಆಗದ ಅವರಿಗೂ ಆನಂದ ಬಿಂದು ಕೆಳಗಿಳಿತವೆ. ಆಗ ನಾವು ಹಿಂಗೆ ಮಾಡಿರ್ತೇವೆ, ಅದು ಇಲ್ಲೇ ಓಜಸ್ಸಾಗ್ತದೆ. ಉಳಿದವ್ರದ್ದು ಲೌಕಿಕ ಮಂದಿದ್ದು ಕೆಳಗಿಳಿದು ಜಠರಾಗ್ನಿಯಲ್ಲಿ ಅದು ಸುಟ್ಟು ಹೋಗ್ತದೆ. ಅದಕ್ಕೆ ಯೋಗದಲ್ಲಿ ಹೀಗೆ ಆದಾಗ ಉಡಿಯಾನ ಬಂದ, ಜಾಲಂಧರ ಬಂದ ತಾನೇ ಆರಂಭ ಆಗ್ತದೆ. ಶಕ್ತಿಪಾತ ಯೋಗ ಇದರಲ್ಲಿ ಎಲ್ಲ ಈ ಕ್ರಿಯೆಗಳು ತನ್ನಿಂದ ತಾನೇ ನಡೀತವೆ. ಅಲ್ಲಿ ಶಕ್ತಿ ಕೆಲಸ ಮಾಡ್ತೇವೆ. ಶಕ್ತಿಯನ್ನು ಗುರು ಜಾಗೃತ ಮಾಡಿ ಊರ್ಧ್ವಕ್ಕೆ ಹೋದ ಮೇಲೆ ಅದಕ್ಕೆ ರಿಟರ್ನ್ ಟಿಕೆಟ್ ಇಲ್ಲ.
ಒಂದೊಂದೇ ಹಂತವಾಗಿ ಒಂದೊಂದೇ ಚಕ್ರವನ್ನು ದಾಟ್ತಾ ದಾಟ್ತಾ ಇಲ್ಲಿ ಹೋದಾಗ ಜ್ಞಾನದ ಬೆಳಕಾಗ್ತದೆ. ಅದೇ ಅಯ್ಯಪ್ಪ ಸ್ವಾಮಿಗಳು ಮಕರ ಸಂಕ್ರಮಣ ಅಂತಾರೆ. ಒಂದೊಂದು ಚಕ್ರವನ್ನು ಕ್ರಮಿಸ್ತಾ ಮೇಲೆ ಹೋಗಿ ಇಲ್ಲಿ ಸ್ಥಾಪನೆ ಆಗುದು, ಅಲ್ಲಿ ಜ್ಞಾನದ ಬೆಳಕಾಗ್ತದೆ. ಕಪ್ಪು ಬಟ್ಟೆ ಹಾಕಿ ಅಯ್ಯಪ್ಪ ಸ್ವಾಮಿಗಳು ಹೋಗ್ತಾರೆ, 3 ಬೆಟ್ಟ ದಾಟಿ ಹೋಗ್ತಾರೆ. ತಮೋಗುಣ, ರಜೋಗುಣ, ಸಾತ್ವಿಕ ಗುಣ, 18 ಮೆಟ್ಟಲಿದೆ ಅಲ್ಲಿ, 18 ಪುರಾಣ, ಎಲ್ಲದಕ್ಕೂ ನೇತಿ ಅಲ್ಲ ಇದಲ್ಲ, ನೇತಿ ನೇತಿ. ಕಪ್ಪು ಬಟ್ಟೆ ಹಾಕಿದಲ್ಲ, ಎಲ್ಲರನ್ನೂ ಸ್ವಾಮಿ ಸ್ವಾಮಿ ಅಂತ ಕರೀತಾರೆ ಅವರು. ಅಂದರೆ ಎಲ್ಲರಲ್ಲಿ ದೇವರನ್ನು ನೋಡ್ತಾರೆ, ಎಲ್ಲರನ್ನು ಪ್ರೀತಿಸ್ತಾರೆ. ಆ ಸಮಯದಲ್ಲಿ ಕುಡಿಯುವುದಿಲ್ಲ, ಮನೆಗೆ ಹೋಗುವುದಿಲ್ಲ, ಬ್ರಹ್ಮಚರ್ಯಾಗಿ ಹೇಗೆ ಇರಬೇಕೆಂಬುದನ್ನು 48 ದಿವಸದಲ್ಲಿ ಅವರಿಗೆ ಕಲಿಸ್ತಾರೆ. ಕಲ್ಲು ಮುಳ್ಳೆಲ್ಲ ನಡ್ಕೊಂಡು ಹೋಗ್ತಾರೆ, ಅಳುದು ನದಿಯಲ್ಲಿ ಸ್ನಾನ ಮಾಡ್ತಾರೆ, ಮತ್ತು ಶುದ್ಧ ಆಗುವುದಿಲ್ಲ. 18 ಮೆಟ್ಟಲು 18 ಪುರಾಣ ದಾಟ್ತಾರೆ, ಮತ್ತು ಅಲ್ಲಿ ಅಯ್ಯಪ್ಪ ಸ್ವಾಮಿ ಮೂರ್ತಿ ಇದೆ, ಅಲ್ಲಿ ದೂಡಿ ಬಿಡ್ತಾರೆ, ಅದೂ ನೇತಿ. ಕೊನೆಗೆ ಜ್ಞಾನದ ಬೆಳಕಾಗ್ತದೆ. ಆಗ ಕಪ್ಪು ಅಜ್ಞಾನ ಕತ್ತಲೆಯಿಂದ ಜ್ಞಾನದ ಬೆಳಕಾದಾಗ ಕಪ್ಪು ಬಟ್ಟೆ ತೆಗೆದು ಕೆಳಗೆ ಬರ್ತಾರೆ, ಅಲ್ಲಿ ಜ್ಞಾನದ ಬೆಳಕಾಗ್ತದೆ. ಇಷ್ಟು ಚಕ್ರವನ್ನು ಸಂಕ್ರಮಣ ಅದೇ ಮಕರ ಕ್ರಮಿಸ್ತಾ ಕ್ರಮಿಸ್ತಾ ಹೋಗಿ ಇಲ್ಲಿ ಜ್ಞಾನದ ಬೆಳಕಾದ ಮೇಲೆ ಅಜ್ಞಾನ ಹೋಗ್ತದೆ ಎಂಬ ಸಂಕೇತ ಅಯ್ಯಪ್ಪ ಸ್ವಾಮಿ. ಅದು ಮಹಾನ್ ತತ್ವ. ಈ ಷಣ್ಮುಖನ ಮುಚ್ಚಿ ಊದಿದಾಗ ಹಾವು ಮೇಲಕ್ಕೆ, ಇಲ್ಲಿಂದ ಮೇಲಿನ ಶಕ್ತಿ ಹೋಗಿ ಹಾವು ಸಂಕೇತ. ಅವನು ನವಿಲ್ನಾಗೆ ಆನಂದದಲ್ಲಿ ಕುಣಿತಾನೆ, ಯೋಗಿ ನರ್ತಿಸ್ತಾನೆ, ಕುಣಿತಾನೆ ಆನಂದದಲ್ಲಿ. ಆ ಉನ್ಮನಿ ಸ್ಥಿತಿ ಬರ್ತವೆ ಅವನಿಗೆ, ಹುಚ್ಚರಾಗಿರ್ತಾನೆ, ಅವಧೂತ ಸ್ಥಿತಿ ಬರ್ತದೆ ಅವನಿಗೆ. ಬಟ್ಟೆ ಬೇಡ, ಯಾವುದರಲ್ಲಿ ಆಸಕ್ತಿ ಇಲ್ಲ, ನಿರಾಸಕ್ತ ಮನ ಬರ್ತವೆ ಅವನಿಗೆ. ಇದು ಯೋಗಕ್ಕೆ ನಾಗರಾವು. ಆಮೇಲೆ ನಾಗರಾವಿಗೆ ನಮ್ಮ ಕಂಪನ ವೈಬ್ರೇಷನ್ ತಿಳಿತದೆ, ಧ್ಯಾನ ಮಾಡೋರ ಹತ್ರ ಬರ್ತದೆ. ಅದಕ್ಕೂ ಊರ್ಧ್ವಗತಿ, ನಮಗೂ ಊರ್ಧ್ವಗತಿ. ಸಮಾನ ಮನಸ್ಕರನ್ನು ಜೋಡಿಸಿದ್ರೆ ಆ ಊರ್ಧ್ವಗತಿ ಇದ್ದರಿಂದ ಯೋಗಿಗೆ ಹತ್ರ ಇರ್ತದೆ, ವಾಸ ಮಾಡ್ತದೆ. ನಾಯಿಗಳು ಬೆಕ್ಕುಗಳು ಶಾಂತ ಆಗ್ತದೆ, ಅವುಗಳಿಗೂ ಆ ಸ್ಪಂದನ ತಿಳಿತದೆ. ಅದಕ್ಕೆ ವ್ಯವಹಾರ ಕಡಿಮೆ. ನಾಯಿಗೆ ಪ್ರಾಣಿಗಳಿಗೆ ವ್ಯವಹಾರ, ನಮಗೆ ಎಷ್ಟು ಸಾವಿರಾರು ವ್ಯವಹಾರ ಇದೆ. ಹೇಗೆ ನಮ್ಮ ಇದು ಬೆಳೀತವೆ, ಜನಾಂಗ ಬೆಳೀತವೆ, ವ್ಯವಹಾರಗಳು ಜಾಸ್ತಿ ಆಗ್ತವೆ. ವ್ಯವಹಾರಕ್ಕೆ ನಾವು ಮಿತಿಯನ್ನು ಹೇರಿದಾಗ, ಜಾಗೃತ ಆದಾಗ ನಮಗೆ ನಿನ್ನೆದು ಇವತ್ತಿದ್ದು ಗೊತ್ತಾಗ್ತದೆ. ಗಾಢ ನಿದ್ರೆಯಲ್ಲಿ ಕನಸು ಬೀಳ್ತವೆ, ಕನಸು ಪೂರ ಕೆಲವು ವೇಳೆ ನಿಜ ಆಗ್ತದೆ. ಆದ್ದರಿಂದ ನಾಗಾರಾಧನೆ ಊರ್ಧ್ವ ಶಕ್ತಿಗೆ ಮಾಡುವ ಪೂಜೆ. ಅದರಿಂದ ಅದು ಮೂಢನಂಬಿಕೆಯೂ ಅಲ್ಲ, ನಂಬಿಕೆಯಲ್ಲ, ಇದೆರಡನ್ನೂ ಮೀರಿದ್ದು. ಜ್ಞಾನಿಗಳು ಅನ್ನುವರು ಪೂರ್ಣ ಅರಿವಾದ ಮೇಲೆ ಅವನು ಜ್ಞಾನಿ, ಅರ್ಧ ವಿದ್ಯೆ ಕಲಿತರೆ ಇಲ್ಲ. ಅದಕ್ಕೆ ಶಂಕರಾಚಾರ್ಯ ಒಂದು ಶ್ಲೋಕ ಹೇಳಿದ್ದಾರೆ, ಅರ್ಧ ಶ್ಲೋಕೇನ ಪ್ರವಕ್ಷ್ಯಾಮಿ ಯದುಕ್ತಂ ಗ್ರಂಥ ಕೋಟಿಭಿ. ಕೋಟಿ ಗ್ರಂಥ ಓದಬೇಕಾಗಿಲ್ಲ, ಅದನ್ನು ಪೂರ್ತಿ ಶ್ಲೋಕ ಅಲ್ಲ, ಅರ್ಧ ಶ್ಲೋಕದಲ್ಲಿ ನಾನು ಹೇಳ್ತೇನೆ. ಬ್ರಹ್ಮ ಸತ್ಯ ಜಗನ್ಮಿಥ್ಯ. ಯಾವುದು ನಾಶ ಆಗ್ತದೆ ಅದು ದೇವರಲ್ಲ, ಯಾವುದು ಅವಿನಾಶಿಯಾಗಿರ್ತದೆ ಅದು ದೇವರು. ನಾಗರ ಮೂರ್ತಿ ದೇವರಲ್ಲ. ಆ ನಾಗರ ಮೂರ್ತಿ ಮೇಲೆ ಒಂದು ಮೂರ್ತಿಯನ್ನು ನೋಡಿ ಮೂರ್ತಿ ದೇವರಲ್ಲ, ಮೂರ್ತಿಯಿಂದ ನಾವು ದೇವರನ್ನು ನೋಡಬೇಕು. ಆದ್ದರಿಂದ ಮೊದಲು ಮೂರ್ತಿ ಅವಶ್ಯ ಇದೆ, ಅದು ಮೂಢನಂಬಿಕೆ ಅಲ್ಲ, ಅದು ಒಂದು ನಂಬಿಕೆ. ಜ್ಞಾನಿ ಆದ ಮೇಲೆ ಅದು ಮೂಢನಂಬಿಕೆ. ಯಾವಾಗ ಆದ್ದರಿಂದ ನಂಬಿಕೆಯನ್ನು ಮೂಢನಂಬಿಕೆ ಅಂತ ಕರಿಬೋದು, ನಂಬಿಕೆ ಅಂತ. ನಂಬಿಕೆ ಮೂಢನಂಬಿಕೆ ಎರಡೂ ಜ್ಞಾನಿಗಿಲ್ಲ. ಅವನಿಗೆ ಈ ಜಗತ್ತೇ ಸುಳ್ಳಾಗ್ತದೆ. ವ್ಯವಹಾರಕ್ಕೋಸ್ಕರ ಎಲ್ಲವನ್ನು ಮಾಡಿದ್ದೇವೆ. ಮೊದಲು ಬರಬೇಕಾದ್ರೆ ಇಲ್ಲಿಗೆ ಬೋರ್ಡ್ ಬೇಕು. ಎರಡನೇ ಸಾರಿ ಬರುವಾಗ ಬೋರ್ಡ್ ಬಂದರೆ ಅವನು ಮೂರ್ಖ, ದಡ್ಡ. ಇದರ ಬಗ್ಗೆ ನಿಮಗೆ ಮಾಹಿತಿ ಬೇಕಾದರೆ ನಾನು ಸಂಗ್ರಹಿಸಿದ ಶಕ್ತಿಪಾತ ಯೋಗ ರಹಸ್ಯ ಅವಶ್ಯವಾಗಿ ಓದಬೇಕು ನೀವು. ಶಕ್ತಿಪಾತ ಯೋಗ ರಹಸ್ಯ ಓದಿದರೆ ಸಾಲದು, ಇಲ್ಲಿ ಬಂದು ಸಾಧನೆ ಮಾಡಬೇಕು. ಕುಂಡಲಿನಿ ಶಕ್ತಿ ಹೇಗೆ ಜಾಗೃತ ಆಗ್ತದೆ, ಅನಾಥ ಚಕ್ರ ಏನು, ಎಲ್ಲವೂ ಅದರಲ್ಲಿ ವರ್ಣಿಸಿದರೆ. ಆದರೆ ಪುಸ್ತಕವನ್ನು ಸಕ್ಕರೆ ಸಕ್ಕರೆ ಅಂದರೆ ಬಾಯಿ ಸಿಹಿ ಆಗುವುದಿಲ್ಲ, ಸಕ್ಕರೆ ತಂದು ತಿನ್ನಬೇಕು. ಅನುಭವಜನ್ಯ ಅನುಭವ ಪ್ರತಿ ಹುಣ್ಣಿಮೆಗೆ ಇಲ್ಲಿ ದೀಕ್ಷೆ ಇದೆ. ಶಕ್ತಿಪಾತ ಯೋಗ ರಹಸ್ಯ ಓದಿದರೆ ನಿಮಗೆ ಇದರ ಬಗ್ಗೆ ಜ್ಞಾನ ಆಗ್ತದೆ, ಯೋಗದ ಬಗ್ಗೆ. ಎಲ್ಲೋ ಕ್ಲಾಸಲ್ಲಿ ಕಲಿತೆ ಅದು ಯೋಗಾಸನಗಳು ಕಲಿಸುವುದು. ಅದು ಯೋಗಾಸನ ನಿಮಗೆ 8 ತಾಸು 3 ತಾಸು ಕೂತ್ಕೊಳ್ಬೇಕಾದ್ರೆ ಯೋಗಾಸನ ಆರೋಗ್ಯ ದೃಷ್ಟಿಯಲ್ಲಿ ಬೇಕು. ಯೋಗಾಸನ ಮಾಡಿದ ಮೇಲೆ ನಿಜವಾದ ಯೋಗಕ್ಕೆ ಬರಬೇಕು, ಅದು ಅವಶ್ಯ ಇದೆ. ಮೊದಲನೇ ಕ್ಲಾಸ್ ಅದು. ಅದರ ಬಳಿಕ ದಿನ ಪ್ರಾಣಾಯಾಮ ಮಾಡ್ತಾ ಇರೋದಲ್ಲ. ಎಲ್ಲಿಯಾದರೂ ಇದು ಇಡ ನಾಡಿ ಪಿಂಗಳ ನಾಡಿ ಇದೆರಡು, ಸೂರ್ಯ ಚಂದ್ರ ಏನು ಹೊರಗೆ ಬಹಿರಾಗಿ ಭೂಮಂಡಲದಲ್ಲಿ ಏನಿದೆ ಅದೆಲ್ಲ ನಮ್ಮೊಳಗೆ ಇದೆ. ನಮ್ಮ ಶರೀರ ಒಂದು ಚಲಿಸುವ ಒಂದು ಭೂಮಂಡಲ ಅದು, ಅದರೊಳಗೆಲ್ಲ ಇದೆ. ಸೂರ್ಯ ಇದೆ, ಚಂದ್ರ ಇದೆ, ನಕ್ಷತ್ರಗಳಿವೆ, ಎಲ್ಲ ದರ್ಶನ ಆಗ್ತದೆ ಒಳಗೆ. ಅದರಿಂದ ಪುಸ್ತಕವನ್ನು ನೀವು ಶಕ್ತಿಪಾತ ಯೋಗ ರಹಸ್ಯ ನಮ್ಮಲ್ಲಿ ಸಿಗ್ತವೆ. ಅದರಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ಅದನ್ನು ಆ ಬಳಿಕ ನೀವು ಮಹಾಯೋಗ ವಿಜ್ಞಾನ, ಹೃದಯ ಮಂಥನ, ಆಮೇಲೆ ಇದು ಎಲ್ಲವೂ ಓದಬೇಕಾದ್ರೆ ಜ್ಞಾನ ಸಿಂಧು, ಚಿದಾನಂದ ಅವಧೂತರು ಬರೆದ ಜ್ಞಾನ ಸಿಂಧು ಓದಬೇಕು. ಅದು ಓದಿದರೆ ಸನ್ಯಾಸಿ ಆಗ್ತಾರಂತ ಅದಕ್ಕೆ ನೀಲಿ ಹೊತ್ತಿಗೆ ಅಂತ ಹೆದರಿಸ್ತಾರೆ, ಏನು ಭಯ ಮೂಡಿಸ್ತಾರೆ. ಅಂದರೆ ಎಲ್ಲರೂ ಓದಿದವರು ಸನ್ಯಾಸಿ ಆಗುವುದಿಲ್ಲ, ಆದರೆ ಸನ್ಯಾಸಿ ಹೇಗಿದ್ದಾರೆ ಅಂತ ನಮಗೆ ತಿಳಿತವೇನು. ರಾಮಾಯಣ ಓದಿದವರೆಲ್ಲ ಕಾಡಿಗೆ ರಾಮನಾಗೆ ಹೋಗಿಲ್ಲ, ತಂದೆ ಬೈದರೆ. ರಾಮ ಮಾತ್ರ ರಾಮ, ಯಾರು ರಾವಣ ಅಷ್ಟೇ ರಾವಣ. ಆದ್ದರಿಂದ ಪುಸ್ತಕ ಓದಿದ ತಕ್ಷಣ ಪುಸ್ತಕದ ಜ್ಞಾನ ಆದ ಮೇಲೆ ಮಸ್ತಕದ ಜ್ಞಾನ ಆಗ್ತದೆ ನಮಗೆ. ಮಸ್ತಕದಿಂದ ಪುಸ್ತಕ ಆಯಿತು. ಋಷಿಗಳು ಬಹಳ ವರ್ಷ ತಪಸ್ಸು ಮಾಡಿ ರಾಜ ಆಗಿ ಅವನಿಗೆ ಹಿಂಸೆಯಿಂದ ಅವನಿಗೆ ಮರುಕ ಉಂಟಾಗಿ ಇದಕ್ಕೆ ಪರಿಹಾರ್ಥವಾಗಿ ಅಡವಿಗೆ ಹೋಗಿ, ಕಾಡಿಗೆ ಹೋಗಿ, ಅಲ್ಲಿ ಅರಣ್ಯಕ್ಕೆ ಹೋಗಿ ಅವರು ತಪಸ್ಸು ಮಾಡಿದಾಗ ಅವರಿಗೆ ಹೊಳೆದ ಜ್ಞಾನವೇ ಭಗವದ್ಗೀತೆ, ಆಮೇಲೆ ಉಪನಿಷತ್ತು, ಆಮೇಲೆ ಎಲ್ಲ ವೇದಗಳು. ಅವರಿಗೆ ಮಸ್ತಕದಿಂದ ಲಭಿಸಿದ ಜ್ಞಾನ ಬಳಿಕ ಪುಸ್ತಕ ಆಯಿತು. ಮಸ್ತಕದಿಂದ ಪುಸ್ತಕ ಆಗಬೇಕು. ಕೆಲವರಿಗೆ ಕಂಪ್ಯೂಟರ್ನ ಜ್ಞಾನ ಬರ್ತದೆ. ಒಬ್ಬ ನ್ಯೂಟನ್ ಕೆಳಗೆ ಹೋಯ್ತಾ ಮೇಲೆ ಹೋಯ್ತಾ ಅಂತ ಹೇಳಿದ, ಹಣ್ಣು ಯಾಕೆ ಮೇಲೆ ಹೋಗಿಲ್ಲ, ಅಲ್ಲಿಯೇ ಜ್ಞಾನ ಆಯಿತು. ಅವನೇನು ವಿಜ್ಞಾನ ಕಲ್ತಿಲ್ಲ. ಒಬ್ಬೊಬ್ಬರಲ್ಲಿ ನಮ್ಮಲ್ಲೇ ಒಳಗೆ ಎಲ್ಲವೂ ಇದೆ. ಒಂದು ಎರಡು ವಿಷಯ ನಮಗೆ ಜಾಗೃತ ಆಗ್ತದೆ. ಎಲ್ಲವನ್ನೂ ಜಾಗೃತ ಮಾಡಿದವನು ಮೌನಿ ಆಗ್ತಾನೆ. ಅದಕ್ಕೆ ಅವನೇ ಬ್ರಹ್ಮಜ್ಞಾನಿ. ಬ್ರಹ್ಮಜ್ಞಾನಿ ಅಂತ ಹೆಸರು ಹಾಕಿದ್ರೆ ಆಗುವುದಿಲ್ಲ, ಅವನು ಬ್ರಹ್ಮ ಪದವಿಗೆ ಏರಬೇಕು. ನಿಶಬ್ದಂ ಬ್ರಹ್ಮ.
ನಮೋ ನಿತ್ಯಾನಂದ.